ನಮ್ಮ ಪತ್ರಕ್ಕೆ ಮಾನ್ಯತೆ ಸಿಗಲಿಲ್ಲ, ಅದಕ್ಕೇನು ಹೇಳ್ಬೇಕು? ಯಾರ್ ಸರ್ಕಾರ ಇದೆ? ಜನರೇನೋ ರಕ್ಷಣೆ ಮಾಡಬೇಕು. ಜನ ನಮಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಅವ್ರಿಗೆ ಅನ್ಯಾಯ ಮಾಡಂತ ಮಾಡ್ಬೇಕಾ? ನನಗೂ ಕನ್ಸರ್ನ್ ಇದೆ, ಅದಕ್ಕೋಸ್ಕರ ಮಾತಾಡ್ತೀನಿ.
ನಾಳೆ ಭೇಟಿ ಮಾಡೋಣ. ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಬಂದ್ರೆ ಬರ್ಬೋದು.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ 3 ವರ್ಷದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಭ್ರಷ್ಟಾಚಾರ ಎಂಬ ಹೊಸ ಪದವಿಯನ್ನ ಪಡೆದಿದೆ. ಇದು ಗ್ಯಾರಂಟಿ ಸರ್ಕಾರವಲ್ಲ, ಇದು ಕಮಿಷನ್ ಸರ್ಕಾರ. ರಾಜ್ಯದ ಖಜಾನೆಯನ್ನ ತಮ್ಮ ಸ್ವಾರ್ಥಕ್ಕಾಗಿ ಲೂಟಿ ಮಾಡುತ್ತಿರುವ ಈ ಸರ್ಕಾರ ಜನವಿರೋಧಿ ಆಡಳಿತಕ್ಕೆ ಹೆಸರಾಗಿದೆ. ಕಾಂಗ್ರೆಸ್ ಶಾಸಕರೇ, ಸ್ವತಃ ಆಡಳಿತ ಪಕ್ಷದವರೇ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಪರಿಸ್ಥಿತಿ ಎಷ್ಟು ಹೀನಾಯವಾಗಿದೆ ಅಂತ ಊಹಿಸಿಕೊಳ್ಳಿ. ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಅವರು ವಸತಿ ನಿಗಮದಲ್ಲಿ ಮನೆ ಹಂಚಿಕೆಗಾಗಿ ಲಂಚ ಪಡೆಯಲಾಗ್ತಾ ಇದೆ ಅಂತ ಬಹಿರಂಗಪಡಿಸಿದ್ದಾರೆ. ಬಡವರ ಪಾಲಿನ ಮನೆಗಳಿಗೂ ಕಮಿಷನ್ ದಂಧೆ. ಇದು ಸಿದ್ದರಾಮಯ್ಯ ಸರ್ಕಾರದ ಭ್ರಷ್ಟಾಚಾರಕ್ಕೆ ಜೀವಂತ ಸಾಕ್ಷಿ. ದರೋಡೆ, ವಂಚನೆ, ಲೂಟಿ ಕಾಂಗ್ರೆಸ್ ಸರ್ಕಾರದ ಹೊಸ ಗ್ಯಾರಂಟಿ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಮಗಾರಿಯೇ ಮಾಡದೆ 55 ಕೋಟಿಗೂ ಹೆಚ್ಚು ಹಣವನ್ನ ಬಿಬಿಎಂಪಿಯಿಂದ ಲಪಟಾಯಿಸಲಾಗಿದೆ. ಇದು ಕೇವಲ ಒಂದು ಇಲಾಖೆಯ ಕಥೆಯಲ್ಲ. ವಸತಿ, ಇಂಧನ, ಕಾರ್ಮಿಕ ಮತ್ತು ಲೋಕೋಪಯೋಗಿ ಇಲಾಖೆಗಳಲ್ಲೂ ಭ್ರಷ್ಟಾಚಾರದ ಕಥೆಗಳು ಹೊರಬರುತ್ತಿವೆ. ಕಾಗವಾಡ ಶಾಸಕ ರಾಜು ಕಾಗೆ ಅವರಿಗೆ 25 ಕೋಟಿ ರೂಪಾಯಿಗಳ ಅನುದಾನ ಮಂಜೂರಾಗಿದ್ರೂ ಕಾಮಗಾರಿಗಳಿಗೆ ಆದೇಶ ಸಿಗ್ತಾ ಇಲ್ವಂತೆ. ಯಾಕೆ ಗೊತ್ತಾ? ಯಾಕಂದ್ರೆ ಕಮಿಷನ್ ಸಿಕ್ಕಿಲ್ಲ. ಕಮಿಷನ್ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡದ ಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿದೆ. ಶಾಸಕರಿಗೆ ಕೆಲಸ ಮಾಡಲು ಬಿಡದ ಈ ಸರ್ಕಾರ ಸಾಮಾನ್ಯ ಜನರ ಕಷ್ಟಗಳಿಗೆ ಹೇಗೆ ಸ್ಪಂದಿಸುತ್ತೆ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿಗಳ ಹಗರಣ, ಮುಡಾ ಹಗರಣ, ಎಸ್ಸಿ ಎಸ್ಟಿ ನಿಧಿಗಳ ದುರ್ಬಳಕೆ, ಇದು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಕೆಲವು ಉದಾಹರಣೆಗಳು ಮಾತ್ರ. ದಲಿತರ, ಬಡವರ ಮತ್ತು ಹಿಂದುಳಿದ ವರ್ಗಗಳ ಹಣವನ್ನ ಈ ಸರ್ಕಾರ ಹೇಗೆ ಲೂಟಿ ಮಾಡ್ತಾ ಇದೆ ಅನ್ನೋದಕ್ಕೆ ಇವು ಕನ್ನಡಿ ಹಿಡಿದಿವೆ. ಪ್ರತಿಯೊಂದು ಇಲಾಖೆಯಲ್ಲೂ ರೇಟ್ ಫಿಕ್ಸ್ ಆಗಿದೆ ಅಂತ ಕಾಂಗ್ರೆಸ್ನವರೇ ಒಪ್ಪಿಕೊಳ್ತಾ ಇದ್ದಾರೆ. ಟೆಂಡರ್ಗಳಿಂದ ಹಿಡಿದು ವರ್ಗಾವಣೆ ತನಕ ಪ್ರತಿ ಕೆಲಸಕ್ಕೂ ಕಮಿಷನ್ ಇಲ್ಲದೆ ಸಾಧ್ಯವೇ ಇಲ್ಲ. ಕರ್ನಾಟಕವು ಭ್ರಷ್ಟಾಚಾರದ ನಂಬರ್ 1 ಆಗಿ ಹೊರಹೊಮ್ತಾ ಇದೆ ಅಂತ ಸ್ವತಃ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರೇ ಒಪ್ಪಿಕೊಂಡಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿನ ಸೈಟ್ ಹಂಚಿಕೆ ಹಗರಣಗಳು, ವಿವಿಧ ಇಲಾಖೆಗಳಲ್ಲಿನ ವರ್ಗಾವಣೆ ದಂಧೆ, ಪ್ರತಿ ಕೆಲಸಕ್ಕೂ ನಿಗದಿಪಡಿಸಲಾದ ಕಮಿಷನ್ ದರಪಟ್ಟಿ ಈ ಸರ್ಕಾರದ ಆಡಳಿತದ ನಿಜವಾದ ಮುಖ. ಕಮಿಷನ್ ನೀಡಿದ್ರೆ ಮಾತ್ರ ಕಡತಗಳು ಮುಂದಕ್ಕೆ ಹೋಗುತ್ತೆ, ಇಲ್ಲದಿದ್ರೆ ಜನಸಾಮಾನ್ಯರ ಕಷ್ಟಕ್ಕೆ ಬೆಲೆಯೇ ಇಲ್ಲ. ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ಸುಳ್ಳು ಕಮಿಷನ್ ಆರೋಪ ಮಾಡಿದ್ದ ಕಾಂಗ್ರೆಸ್ ಇಂದು ತನ್ನ ಆಡಳಿತದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದವರೇ ಆರೋಪಿಸಿದ್ದಾರೆ. 60% ಕಮಿಷನ್ ಕಾಂಗ್ರೆಸ್ನ ಗ್ಯಾರಂಟಿಯಾಗಿ ಮಾರ್ಪಟ್ಟಿದೆ. ಇದು ಎಟಿಎಂ ಸರ್ಕಾರವಾಗಿದೆಯೇ ಹೊರತು ಜನಪರ ಸರ್ಕಾರವಲ್ಲ.
ಕರ್ನಾಟಕ ಜನತೆಯೇ ಕನ್ನಡಿಗರ ಹಣವನ್ನ ಹೀಗೆ ಲೂಟಿ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೇಕೆ ಅವಕಾಶ ನೀಡಬೇಕು? ಭ್ರಷ್ಟಾಚಾರದಿಂದಾಗಿ ಅಭಿವೃದ್ಧಿ ಕುಂಠಿತವಾಗಿದೆ. ಸಾಮಾನ್ಯ ಜನರು ಕಷ್ಟಪಡ್ತಾ ಇದ್ದಾರೆ. ಕರ್ನಾಟಕವನ್ನ ಭ್ರಷ್ಟಾಚಾರ ಮುಕ್ತಗೊಳಿಸಬೇಕಿದೆ. ಕಾಂಗ್ರೆಸ್ ದುರಾಡಳಿತಕ್ಕೆ ತಿಲಾಂಜಲಿ ಇಡಬೇಕಾಗಿರುವುದು ಕನ್ನಡಿಗರ ಕೈಯಲ್ಲಿದೆ.